ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
Hello sir.
Sir, ಇದು TATA Tipper ಅಲ್ಲ ಗಾಡಿ ಕಳ್ಸಿರೋದು?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
2013 ರೀ.
2013?
ಹಾಂ ರೀ.
ಓನರ್ ಎಷ್ಟಾಗಿದ್ದಾರೆ?
Second owner sir.
Documents running ಇದೆ ಗಾಡಿದು?
ಎಲ್ಲ ಫ್ರೆಶ್ ಅದಾವೆ ರೀ ಸರ್ ಈಗ. ಈಗ ಒಂದೊಂದು ತಿಂಗ್ಳು ಆಯ್ತು ಎಲ್ಲ ಕಟ್ಟಿ.
ಕೆಲಸ ಮಾಡ್ಸಿದ್ದೀರಾ? ಲೋನ್ ಇದೆ ಗಾಡಿ ಮೇಲೆ?
ಲೋನದು ಏನಿಲ್ಲ ಸರ್.
ಲೋನ್ ಯಾವುದಿಲ್ಲ?
ಏನಿಲ್ಲ ರೀ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ಅದು ರನ್ನಿಂಗ್ ಒಂದೂವರೆ ಏನೋ ಹೊಡಿತು ರೀ ಸರ. ಅದು ಸ್ವಲ್ಪ ಮೀಟ್ರ್ ಇದಾಗಿದೆ ರೀ.
Tyre condition?
ಅದು ಟೈರ್ ಒಟ್ಟು ಒರ್ಜಿನಲ್ ಟೈರು.
ಎಷ್ಟು ಬರುತ್ತೆ ಮೈಲೇಜ್ ಗಾಡಿ ಇದು?
ಇದು 3ರಿಂದ 3.5 ಕೊಡುತ್ತೆ ರೀ.
3ರಿಂದ 3.5 ಕೊಡುತ್ತೆ.
ಹಾಂ ರೀ.
ಎಷ್ಟು ಟನ್ ಹಾಕ್ಬೋದು ಲೋಡು ಗಾಡಿಗೆ?
ಏನು ಹಾಕ್ಬೋದು ರೀ, 20, 22 ಟನ್ ತನಕ ಹಾಕ್ಬೋದು ರೀ.
ಹ್ಞೂ ಹ್ಞೂ ಸಿಕ್ಸ್ ವೀಲರಾ?
ಸಿಕ್ಸ್.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಇದು ಲೋಕಾಪುರ ಸರ್, ಬಾಗಲಕೋಟೆಯಿಂದ 40 ಕಿಲೋಮೀಟ್ರ್.
ಬಾಗಲಕೋಟೆಯಿಂದ 40 ಕಿಲೋಮೀಟರ್ ಆಗುತ್ತೆ.
ಹಾಂ ರೀ.
ಇದು ಲೋಕಾಪುರನ?
ಹಾಂ ರೀ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಅದು 12 ಲಕ್ಷ ಹೇಳೀನಿ ಸರ.
12?
ಹ್ಞೂ, ನಿಮ್ಮ ಚಾನಲ್ ಮುಖಾಂತರ ಬಂದರೆ 11 11 ಲಕ್ಷ ಕೊಡ್ತೇನೆ.
ಫೈನಲ್ ಎಷ್ಟು ಕೊಡ್ತೀರಿ ಇದು? 11.5?
ಹಾಂ. ಎಲ್ಲ ಟೈರ್ ಹೊಸ ಟೈರ್ ಹಾಕ್ಸಿದ್ದೇನೆ.
11.5 ಫೈನಲ್. ಹ್ಞೂ ಹ್ಞೂ ಟೈರ್ ಹೊಸ್ತು ಹಾಕ್ಸಿದ್ರು?
ಹ್ಞೂ. ಫ್ರೆಶ್ ಡಾಕ್ಯುಮೆಂಟ್ಸ್ ಎಲ್ಲ ಫ್ರೆಶ್.
ಇಂಜಿನ್ ಎಲ್ಲ ಚೆನ್ನಾಗಿದೆಯಾ?
ಎಲ್ಲ ಇಂಜನ್ ಎಲ್ಲ ಫುಲ್ ಕಂಡೀಷನ್ ಇದೆ.
ಕಂಡೀಷನ್ ಆಗೈತೆ.
ಹಾಂ.
ಲೊಕೇಶನ್ ಅಂದರೆ ಲೋಕಾಪುರನ?
ಹಾಂ, ಲೋಕಾಪುರ.
ಲೋಕಾಪುರ.
ಹಾಂ.
11.5 ಫೈನಲ್ ಇದು?
11.5 ಆಗುತ್ತೆ. ಬರಲಿ, ಏನೇ ಬಂದರೆ ಏನೋ ಒಂದು 10-20 ಸಾವಿರ ಕಡಿಮೆ ಮಾಡಿಕೊಡೋಣ.
2000 10-20 ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ.
TATA Tipper ಮಾಡಲ್ ಎಷ್ಟಂದರೆ?
13 ಮಾಡಲು.
13. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಎಲ್ಲ ರನ್ನಿಂಗ್ ಇದೆ ಅಣ್ಣ.
ಎಲ್ಲ ರನ್ನಿಂಗ್ ಆಯಿತು. ಓಕೆ, ಕಂಪ್ಲೀಟ್ ಮಾಡ್ತೀವಿ ನಾ ಗಾಡಿ.
ಮಾಡಿ ಅಣ್ಣ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡ್ತೀವಿ.
ಹಾಂ, ಬರ್ರಿ ಅಣ್ಣ, ಬಂದರೆ ಹೆಚ್ಚು ಕಡಿಮೆ ಮಾಡಿಕೊಡೋಣ.
2011 ಮಾಡಲು?
13.
13. Okay, thank you.
ಹಾಂ, ಓಕೆ.